ಕಾಂತರಾಜ್ ವರದಿ ಮೂಲೆ ಗುಂಪಾಯಿತು, ಅದು ಪಬ್ಲಿಕ್ ಬರಲಿಲ್ಲ, ಅದರಲ್ಲಿ ಏನಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗಲಿಲ್ಲ, ಸರ್ಕಾರ ಅದನ್ನು ಒಪ್ಕೊಳ್ಳಿಲ್ಲ. ಅದ್ರ ಜೊತೆಗೇನೆ ಮೇಲ್ಜಾತಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಅವ್ರದ್ದೇ ಆದಂಥ ಕೆಲವೊಂದು ಕಂಪ್ಲೇಂಟ್ಸ್ ಇರ್ಬೋದು, ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಈ ಸಮೀಕ್ಷೆ ಬಗ್ಗೆ ಹಲವಾರು ಚರ್ಚೆಗಳು ನಡೀತಾ ಇದ್ದಾವೆ, ಗೋಷ್ಠಿಗಳು ನಡೀತಾ ಇದ್ದಾವೆ. ಈ ಸರ್ಕಾರ ತನ್ನ ಮಾತನ್ನು ಉಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಅಧಿಕಾರದಲ್ಲಿರೋರು ಹಾಗೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಜನಗಳು ಕೂಡ ಈ ಒಂದು ಕೆಲವೇ ಕೆಲವು ವ್ಯಕ್ತಿಗಳ ಕುಟುಂಬಗಳ ಒಂದು ಕಂಟ್ರೋಲಲ್ಲಿದ್ದಾರೆ. ಉದಾಹರಣೆಗೆ ನೀವು ದಾವಣಗೆರೆ ಅಂತ ಕ್ಷೇತ್ರ ತಗೊಂಡ್ರೆ ಎಷ್ಟು ಬಲಿಷ್ಠರಾಗಿ, ಎಷ್ಟು ಶ್ರೀಮಂತರಾಗಿದ್ದಾರೆ ಅಲ್ಲಿರುವ ಕೆಲವು ಕುಟುಂಬಗಳು. ಖಂಡಿತವಾಗಿಯೂ ಇದು ಒಂದು ದೊಡ್ಡ ಅಸ್ತ್ರ ಆಗುತ್ತೆ ನಮ್ಮೆಲ್ಲರ ಕೈಯಲ್ಲಿ ಹೋರಾಟಕ್ಕೆ, ಆಮೇಲೆ ಒಂದು ರಾಜಕೀಯ ಪೊಲಿಟಿಕಲ್ ರೆಪ್ರೆಸೆಂಟೇಷನ್, ರಾಜಕೀಯ ಪ್ರಾತಿನಿಧ್ಯಕ್ಕೆ. ಈ ಸಮೀಕ್ಷೆ ಆಗಲಿ, ಇನ್ನೊಂದು ಹತ್ತು ಇಪ್ಪತ್ತು ದಿನ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಈ ಸಮೀಕ್ಷೆ ಆಗಬೇಕು. I think ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿ ದೊಡ್ಡ ಮಟ್ಟದಲ್ಲಿ ಒಂದು ಜಾಗೃತಿ ಕ್ರಿಯೇಟ್ ಆಗುತ್ತೆ. First time I think democracy ಅನ್ನೋದು, ಪ್ರಜಾಪ್ರಭುತ್ವ ಅನ್ನೋದು ಅದಕ್ಕೊಂದು ಜೀವ ಕಳೆ ಬಂದಂಗೆ ಆಗ್ತದೆ. ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ಕರ್ನಾಟಕದಲ್ಲಿ ಜಾತಿವಾರು ಮರುಸಮೀಕ್ಷೆ ನಡೀತಾ ಇದೆ, ಶುರುವಾಗಿದೆ. ಈ ಸರ್ಕಾರ ತನ್ನ ಮಾತನ್ನು ಉಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಬಟ್ ಇದು ಮರುಸಮೀಕ್ಷೆ, ಕಾಂತರಾಜ್ ವರದಿ ಮೂಲೆ ಗುಂಪಾಯಿತು, ಅದು ಪಬ್ಲಿಕ್ ಬರಲಿಲ್ಲ, ಅದರಲ್ಲಿ ಏನಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗಲಿಲ್ಲ, ಸರ್ಕಾರ ಅದನ್ನು ಒಪ್ಕೊಳ್ಳಿಲ್ಲ. ತೊಂಬತ್ತು ದಿನ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು, ಶುರು ಮಾಡಿದ್ದಾರೆ. ಆದರೆ ಶುರು ಮಾಡೋದಕ್ಕಿಂತ ಮುಂಚೆ ಹಲವಾರು ವಿಘ್ನಗಳು, ಅದ್ರ ಜೊತೆಗೇನೆ ಮೇಲ್ಜಾತಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಅವ್ರದ್ದೇ ಆದಂಥ ಕೆಲವೊಂದು ಕಂಪ್ಲೇಂಟ್ಸ್ ಇರ್ಬೋದು, ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಮರು ಸಮೀಕ್ಷೆ ವಿರುದ್ಧ ಎಲ್ಲೋ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಆ ಪಿತೂರಿ ಶುರುವಾಗಿದೆ. ಇದನ್ನು ದಾರಿ ತಪ್ಪಿಸುವ ಹುನ್ನಾರ, ಹಾಗೇನೆ ಇದನ್ನು ಹೇಗಾದರೂ ಮಾಡಿ ಕಂಪ್ಲೀಟ್ ಆಗದೆ ಇರೋದು ರೀತಿನಲ್ಲಿ ಅಥವಾ ಕಂಪ್ಲೀಟ್ ಆದ್ರೂ ಕೂಡ ಹಲವಾರು ಆಕ್ಷೇಪಗಳನ್ನು ಮುಂದೆ ತಂದು ಇದು ಇಲ್ಲೆಜಿಟಿಮೇಟ್, ಅಂದರೆ ಇದು ಲೆಜಿಟಿಮೇಟ್ ಅಲ್ಲ, ಕಡಿಮೆ ದಿನದಲ್ಲಿ ಮಾಡಿದ್ದಾರೆ, ಸಮರ್ಪಕವಾಗಿ ಮಾಡಿಲ್ಲ, ವೈಜ್ಞಾನಿಕವಾಗಿ ಮಾಡಿಲ್ಲ ಅಂತಂದು ಮತ್ತೆ ಹೇಗೆ ಕಾಂತರಾಜು ವರದಿ ಮೂಲೆ ಗುಂಪು ಆಗೋ ರೀತಿ ಮಾಡಿದ್ರು, ಅದೇ ರೀತಿ ಒಂದು ದೊಡ್ಡ ಹುನ್ನಾರ ಆಲ್ರೆಡಿ ಶುರುವಾಗಿದೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಈ ಸಮೀಕ್ಷೆ ಬಗ್ಗೆ ಹಲವಾರು ಚರ್ಚೆಗಳು ನಡೀತಾ ಇದ್ದಾವೆ, ಗೋಷ್ಠಿಗಳು ನಡೀತಾ ಇದ್ದಾವೆ. ಬಟ್ ಮೀಡಿಯಾದಲ್ಲಿ ಪ್ರಬಲವಾಗಿ ಬರ್ತಾ ಇರೋದೇನು ಅಂತಂದರೆ, ಯಾರು ಶೋಷಿತರಿದ್ದಾರೆ, ಹಿಂದುಳಿದ, ಅತ್ಯಂತ ಹಿಂದುಳಿದ ಅಥವಾ ಎಸ್ ಸಿ ಎಸ್ ಟಿ ಕಮ್ಯುನಿಟಿಗೆ ಸೇರಿದಂಥ ಧ್ವನಿಗಳು ಹೈಲೈಟ್ ಆಗ್ತಾ ಇಲ್ಲ. ಮೀಡಿಯಾದಲ್ಲಿ ಅವು ಫ್ರಂಟ್ ಪೇಜ್ ಅಂತ ಏನು ಹೇಳ್ತೀವಿ ಅಲ್ಲಿ ಬರ್ತಾ ಇಲ್ಲ. ಬರ್ತಾ ಇರೋದೇನು ಅಂತಂದರೆ, ಯಾರು ವಿರೋಧ ಮಾಡ್ತಾ ಇದ್ದಾರೆ, ಯಾರು ಬಲಿಷ್ಠ ಜಾತಿಗಳಿದ್ದಾರೆ, ಅವರ ಒಪಿನಿಯನ್ ಬರ್ತಾ ಇದೆ. ಇವತ್ತು media is also controlled by upper caste people. ಮೇಲ್ಜಾತಿಯವರ ಒಂದು ಕಪಿಮುಷ್ಟಿನಲ್ಲಿದೆ ಮೀಡಿಯಾ, ಪ್ರಿಂಟ್ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು. ಹಾಗೆಯೇ ಸರ್ಕಾರಗಳು ಕೂಡ, ಅಧಿಕಾರದಲ್ಲಿರೋರು ಹಾಗೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಜನಗಳು ಕೂಡ ಈ ಒಂದು ಕೆಲವೇ ಕೆಲವು ವ್ಯಕ್ತಿಗಳ ಕುಟುಂಬಗಳ ಒಂದು ಕಂಟ್ರೋಲಲ್ಲಿದ್ದಾರೆ. ಅವ್ರಿಗೆಲ್ಲ ಏನು ಭಯ ಅಂತಂದರೆ, ಈ ಸಮೀಕ್ಷೆ ವೈಜ್ಞಾನಿಕವಾಗಿ ನಡೆದು ಅದು ವರದಿ ಬಂದ ಮೇಲೆ ಇವರೆಲ್ಲ ಜಾಗೃತರಾಗ್ಬಿಡ್ತಾರೆ. ಇವರ ಹಕ್ಕುಗಳ ಬಗ್ಗೆ, ಇವ್ರ ಹತ್ರ ಏನು ಸಿಗಬೇಕಿತ್ತು, ಇವ್ರಿಗೆ ಏನು ಸಿಕ್ಕಿಲ್ಲ ಅನ್ನೋ ಒಂದು ಅರಿವು ಬಂದ ಮೇಲೆ ಇವರೆಲ್ಲ ನಮ್ಮ ವಿರುದ್ಧ ಎಲೆಕ್ಷನ್ನಲ್ಲಿ ನಿಲ್ತಾರೆ, ಟಿಕೆಟ್ಗಳನ್ನು ಕೇಳ್ತಾರೆ, ಆಮೇಲೆ ಹೋರಾಟಗಳನ್ನು ಮಾಡ್ತಾರೆ. ಈ ಒಂದು ಆತಂಕ ಇವರಲ್ಲೆಲ್ಲ ಮನೆ ಮಾಡಿದೆ. ಈ ಆತಂಕಕ್ಕೆ ಕಾರಣ ಏನು ಅಂತಂದರೆ, ಇವರು ಬಹಳ ಬಲಿಷ್ಠರಾಗಿ ಬೆಳೆದಿದ್ದಾರೆ, ಬಹಳ ಅತ್ಯಂತ ಶ್ರೀಮಂತ ಆಗಿ ಬೆಳೆದಿದ್ದಾರೆ. ಉದಾಹರಣೆಗೆ ನೀವು ದಾವಣಗೆರೆ ಅಂತ ಕ್ಷೇತ್ರ ತಗೊಂಡ್ರೆ ಎಷ್ಟು ಬಲಿಷ್ಠರಾಗಿ ಎಷ್ಟು ಶ್ರೀಮಂತರಾಗಿದ್ದಾರೆ ಅಲ್ಲಿರುವ ಕೆಲವು ಕುಟುಂಬಗಳು ಅಂತಂದರೆ, ಇಡೀ ಕ್ಷೇತ್ರನ ಒಂದು ಭಯದ ವಾತಾವರಣದಲ್ಲಿ ಇಟ್ಕೊಂಡಿದ್ದಾರೆ. ಅವರು ಎಲ್ಲ ಗೆಲ್ತಾ ಇರುವಂಥದ್ದು ಶೋಷಿತ ವರ್ಗದ ಜನರ ಓಟಿಂದ, ಹಿಂದುಳಿದ ಅಹಿಂದ ಅಂತ ಏನು ಕರಿತೀವಿ ಆ ಓಟ್ಗಳಿಂದ ಗೆಲ್ತಾ ಇರೋಂಥದ್ದು. ಅವರು ಶಾಶ್ವತವಾಗಿ ಇದೇ ಒಂದು ವ್ಯವಸ್ಥೆ ಕಂಟಿನ್ಯೂ ಆಗಲಿ ಅಂತ ಅಂದರೆ, ನಾವು ಶೋಷಣೆ ಮಾಡ್ತಾ ಹೋಗ್ತೀವಿ, ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಹೋಗ್ತೀವಿ, ನಿಮ್ಮನ್ನು ತುಳಿತಾ ಹೋಗ್ತೀವಿ, ನೀವು ಹಿಂದುಳಿದ ವರ್ಗದವರೇ ಆಗಿ ಉಳ್ಕೊಂಡು ಪರ್ಮನೆಂಟಾಗಿ ನಮ್ಮಿಂದ ಶೋಷಣೆಯಾಗಿ ಯಾವುದೇ ಧ್ವನಿ ಇಲ್ಲದೆ ಇತ್ಕೊಂಡು ನಮಗೆ ಓಟ್ ಹಾಕ್ತಾ ಹೋಗಿ, ಈ ಒಂದು ವ್ಯವಸ್ಥೆ ಏನಿದು ಅಸಮಾನತೆ ವ್ಯವಸ್ಥೆ ಇದೆ, ಅದು ಮುಂದುವರಿಲಿ ಅನ್ನೋದು ಇವರೆಲ್ಲರ ಅಪೇಕ್ಷೆ. ಇದು ಭಾರತ ದೇಶದ ಹಲವಾರು ಕ್ಷೇತ್ರಗಳಲ್ಲಿ ಈ ರೀತಿ ಒಂದು ವ್ಯವಸ್ಥೆ ಉಂಟಾಗಿದೆ. ಈ ಒಂದು ಸಮೀಕ್ಷೆ ಹೊರಗೆ ಬಂದು ಅದರಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿ ಏನಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತಾದರೆ ಖಂಡಿತವಾಗಿಯೂ ಇದು ಒಂದು ದೊಡ್ಡ ಅಸ್ತ್ರ ಆಗುತ್ತೆ ನಮ್ಮೆಲ್ಲರ ಕೈಯಲ್ಲಿ ಹೋರಾಟಕ್ಕೆ, ಆಮೇಲೆ ಒಂದು ರಾಜಕೀಯ ಪೊಲಿಟಿಕಲ್ ರೆಪ್ರೆಸೆಂಟೇಷನ್, ರಾಜಕೀಯ ಪ್ರಾತಿನಿಧ್ಯಕ್ಕೆ, ನಮ್ಮದೇ ಆದ ಒಂದು ಬೇಡಿಕೆ ಹೇಳೋದಕ್ಕೆ ಒಂದು ದೊಡ್ಡ ಅಸ್ತ್ರ ಆಗುತ್ತೆ. ಈ ಒಂದು ಆತಂಕ ಮನೆ ಮಾಡಿರೋದು ಸಹಜ. ಆದರೆ ನಮ್ಮ ಮುಂದಿನ ಹೋರಾಟ ಹೆಂಗಿರ್ಬೇಕಂದ್ರೆ ಇದನ್ನು ಕೌಂಟ್ರ್ ಮಾಡೋ ರೀತಿಯಲ್ಲಿ ಮೊದಲನೇದಾಗಿ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗಬೇಕು. ನಮ್ಮ ನಮ್ಮಲ್ಲಿರುವ ಡಿಫ್ರೆನ್ಸಸ್ ಇದ್ದಾವೆ, ಅವುಗಳನ್ನೆಲ್ಲ ಮರೆತು ಒಗ್ಗಟ್ಟಾಗಬೇಕಾಗತ್ತೆ. ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೇ ಇರೋದು, ಸಂಘಟನೆ ಇಲ್ಲದೇ ಇರುವಂಥದ್ದು, ನಮ್ಮಲ್ಲಿ ಶಿಕ್ಷಣ ಇಲ್ಲದೇ ಇರುವಂಥದ್ದು ಇವತ್ತು ಕೂಡ ಅವರಿಗೆ ಅದು ಅಸ್ತ್ರ ಆಗಿದೆ, ನಮ್ಮನ್ನು ಕಂಟ್ರೋಲ್ ಮಾಡೋದಕ್ಕೆ, ನಮ್ಮನ್ನು ಆಳೋದಕ್ಕೆ, ಪಾಳೆಗಾರಿಕೆ ಮಾಡೋದಕ್ಕೆ. ಸೊ ಹಾಗಾಗಿ ಈ ಸಮೀಕ್ಷೆ ಆಗಲಿ, ಇನ್ನೊಂದು ಹತ್ತು ಇಪ್ಪತ್ತು ದಿನ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಈ ಸಮೀಕ್ಷೆ ಆಗಬೇಕು, ಮುಗಿಬೇಕು. ಇದನ್ನು ಡಿಸೆಂಬರಲ್ಲಿ ಅಥವಾ ನವಂಬರಲ್ಲಿ ಅಂಗೀಕರಿಸ್ತೀವಿ ಅಂತಂದು ಹೇಳಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಆ ರೀತಿ ಮಾಡ್ತಾರಂತ ನಮ್ಮೆಲ್ಲರ ಅಪೇಕ್ಷೆ ಇದೆ, ಹಾಗೆ ಮಾಡಲಿ ಅಂತ ಕೂಡ ನಾವು ಆಶಿಸ್ತೇವೆ. ಬಟ್ ನಾವೆಲ್ಲರೂ ಜಾಗೃತರಾಗಿರಬೇಕು. I think ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿ ದೊಡ್ಡ ಮಟ್ಟದಲ್ಲಿ ಒಂದು ಜಾಗೃತಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಹಲವಾರು ಆಂದೋಲನಗಳು ಹುಟ್ಕೊಂತವೆ, ಹೊಸ ಹೊಸ ರಾಜಕೀಯ ಪಕ್ಷಗಳು ಹುಟ್ಕೊಂತವೆ, ಹೊಸ ಹೊಸ ಬೇಡಿಕೆಗಳು ಹುಟ್ಕೊಂತವೆ. First time I think democracy ಅನ್ನೋದು, ಪ್ರಜಾಪ್ರಭುತ್ವ ಅನ್ನೋದು ಅದಕ್ಕೊಂದು ಜೀವ ಕಳೆ ಬಂದಂಗೆ ಆಗ್ತದೆ. ಅಫ್ಕೋರ್ಸ್ ಒಂದು ಕೇಯಾಸ್ ಅಂತ ಹೇಳ್ತೀವಿ, ಅಂದರೆ ಒಂದು ರೀತಿ ಎಲ್ಲ ಕಡೆ ಗದ್ದಲ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಗ್ಬೋದು, ಬಟ್ ಅದು ತಾತ್ಕಾಲಿಕವಾಗಿರ್ತದೆ. ಅದಾದಮೇಲೆ ಎಲ್ಲರಿಗೂ ಒಳ್ಳೆಯದಾಗುವಂಥ ಒಂದು ಭವಿಷ್ಯ ನಮ್ಮೆಲ್ಲರಿಗೂ ನಿರ್ಮಾಣ ಆಗಲಿದೆ ಈ ಒಂದು ಸಮೀಕ್ಷೆಯಿಂದ ಅನ್ನೋದು ನನ್ನ ಆಶಯ. ನೀವು ಕೂಡ ಹೀಗೆ ಅಂದ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.